ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರ. Welcome to my YouTube channel ನನ್ನ ಕತೆ ನಿಮ್ಮ ಜೊತೆ. ನಾನು ನಿಮ್ಮ ರೇಖಾ ಶಿವಸುತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟು ಶೇರ್ ಮಾಡಿ. ಬನ್ನಿ, ಪುಟ್ಟಗೌರಿ ಮದುವೆ ಮುಂದಿನ ಭಾಗವನ್ನು ನೋಡೋಣ. ಪುಟ್ಟಗೌರಿ ಮದುವೆ ಭಾಗ ಐದು. ಅಮ್ಮ ಮತ್ತು ದೊಡ್ಡಮ್ಮನ ಮಾತಿನಿಂದ ಧೈರ್ಯ ತಂದುಕೊಂಡ ಗೌರಿ ಅವರು ಕೊಟ್ಟ ಕಾಫಿ ಟ್ರೇಯನ್ನು ಇಟ್ಟುಕೊಂಡು ಹಾಲಿಗೆ ಬರುತ್ತಾಳೆ. ತಗ್ಗಿ ತಲೆ ತಗ್ಗಿಸಿಕೊಂಡೇ ಕುಳಿತಿದ್ದ ಸುರೇಶನನ್ನು ತಿವಿದು, ಹುಡುಗಿ ಬಂದಳು ನೋಡು ಎನ್ನುತ್ತಾನೆ ರಮೇಶ. ತಲೆ ಎತ್ತಿ ನೋಡಿದ ಸುರೇಶನಿಗೆ ಗೌರಿಯ ಸರಳ ಸೌಂದರ್ಯ ಅವನನ್ನು ಸೆರೆ ಹಿಡಿದಿತ್ತು. ತಕ್ಷಣ ತಾಯಿಯ ಕಡೆ ತಿರುಗಿ, ಅವ್ವ, ನನಗೆ ಹುಡುಗಿ ಹಿಡಿಸಿದ್ದಾಳೆ, ಬೇಕಿದ್ರೆ ಈಗಲೇ ಎಂಗೇಜ್ಮೆಂಟ್ ಮಾಡ್ಕೊಬಿಡೋಣ ಎನ್ನುತ್ತಾನೆ ಒಂದೇ ಉಸಿರಿಗೆ. ಆವಾಗಿನಿಂದ ಮೂಗಬಸವನಂತೆ ಕುಳಿತಿದ್ದ ಸುರೇಶ ತಕ್ಷಣ ಇಷ್ಟು ಮಾತನಾಡಿದ್ದನ್ನು ಕಂಡು ಎಲ್ಲರೂ ಅವನ ಕಡೆ ಆಶ್ಚರ್ಯದಿಂದ ನೋಡುತ್ತಾರೆ. ನಿಶ್ಚಿತಾರ್ಥ ಎನ್ನುತ್ತಿದ್ದಂತೆ ರಾಮಣ್ಣನ ಮನಸ್ಸಿನಲ್ಲಿ ಖುಷಿಯಾದರೆ ಗೌರಿ ಮತ್ತು ಜಾನಕಮ್ಮನ ಎದೆಯಲ್ಲಿ ನಡುಕ ಹುಟ್ಟಿಕೊಂಡಿತು. ತಕ್ಷಣ ರಾಮಣ್ಣ, ಮತ್ತೆ ಇನ್ನೇನು ಹುಡುಗ ಒಪ್ಪಿಕೊಂಡು ಆಯ್ತಲ್ಲ, ಇಲ್ಲೇ ತಾಂಬೂಲ ಬದಲಾಯಿಸಿಕೊಂಡು ನಿಶ್ಚಿತಾರ್ಥ ಕೂಡ ಮುಗಿಸಿಬಿಡೋಣ ಎನ್ನುತ್ತಾನೆ. ಅದನ್ನು ನೋಡಿದ ನಾರಾಯಣ, ಏನು ರಾಮಣ್ಣ, ಹುಡುಗನಿಗಿಂತ ನೀನೇ ಅರ್ಜೆಂಟಲ್ಲಿ ಇದ್ದೀಯಾ ಅನಿಸುತ್ತೆ ಮಗಳು ಮದುವೆ ಮಾಡೋಕೆ ಎಂದರು. ಮತ್ತೆ ವಯಸ್ಸಿಗೆ ಬಂದಿರುವ ಹೆಣ್ಣು ಮಕ್ಕಳು ಅಂದರೆ ಸೆರಗಲ್ಲಿ ಕಟ್ಕೊಂಡಿರೋ ಕೆಂಡ ಇದ್ದಂಗೆ, ಅವರಿಗೆ ಎಷ್ಟು ಬೇಗ ಮದುವೆ ಮಾಡ್ತೀವೋ ಅಷ್ಟು ಒಳ್ಳೆಯದು ಎಂದನು ರಾಮಣ್ಣ. ಆಗ ಪದ್ಮಮ್ಮ, ಭಾವ, ನಿಮ್ಮ ಮಗಳ ಬಗ್ಗೆನೇ ಈ ಥರ ಮಾತಾಡೋದು ಚೆನ್ನಾಗಿಲ್ಲ. ಅದು ಅಲ್ಲದೆ ಗೌರಿ ತುಂಬ ಒಳ್ಳೆಯ ಹುಡುಗಿ, ಅವಳ ಬಗ್ಗೆ ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ಸರಿನಾ ಎಂದಳು ಪದ್ಮಮ್ಮ. ತಮ್ಮ ಕೋಪವನ್ನು ಹೊರಹಾಕುತ್ತಾರೆ. ಅಷ್ಟರಲ್ಲಿ ನಾರಾಯಣ, ಅವನ ಮಗಳು ಅವನಿಷ್ಟ, ನಿನಗೇನೆ, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ನಿಂತ್ಕೋ ಎಂದು ಗದರಿದ ಮೇಲೆ ಪದ್ಮಮ್ಮ ಸುಮ್ಮನಾಗುತ್ತಾರೆ. ಇನ್ನೇನು ತಾಂಬೂಲ ತಟ್ಟೆಯೆಲ್ಲ ತಂದಿದ್ದೀರಲ್ಲ, ನಿಶ್ಚಿತಾರ್ಥ ಮುಗಿಸಿಕೊಂಡು ಹುಡುಗಿ ನಿಮ್ಮದು ಅಂತ ಮಾಡ್ಕೊಬಿಡಿ ಎನ್ನುತ್ತಾನೆ ರಾಮಣ್ಣ. ಅಷ್ಟರಲ್ಲಿ ಜಾನಕಮ್ಮ, ರೀ ಒಂದು ನಿಮಿಷ ಒಳಕ್ಕೆ ಬರ್ತೀರಾ ಎನ್ನುತ್ತಾಳೆ. ಅವಳ ಕಡೆ ಕೋಪದಿಂದ ನೋಡಿ ಎಲ್ಲರ ಮುಂದೆ ಏನೂ ಹೇಳಲಾಗದೆ, ಒಂದು ನಿಮಿಷ ಅದೇನು ಅಂತ ಕೇಳಿಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿದ ರಾಮಣ್ಣ ಹೆಂಡತಿಯ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹಿತ್ತಲಿನ ಕಡೆ ದರದರನೆ ಎಳೆದುಕೊಂಡು ಹೋಗುತ್ತಾನೆ.
ಅದೇನಮ್ಮಿ ನಿಂದು ಶುಭ ಕಾರ್ಯ ನಡಿಬೇಕಾದ್ರೆ ಅಡ್ಡ ಮಾತು? ಕೋಪದಲ್ಲಿ ಕೇಳಿದನು. ಹಂಗಲ್ಲ ಕಣ್ರಿ, ಯಾಕೋ ಈ ಸಂಬಂಧ ಬೇಡ ಅಂತ ಅನ್ನಿಸ್ತಾ ಇದೆ. ಸುರೇಶ ನನ್ನ ಅಣ್ಣನ ಮಗನೇ ಇರಬಹುದು, ಆದರೆ ಗೌರಿ ನಾನು ಹೆತ್ತ ಮಗಳು. ಅಂಥ ದೊಡ್ಡ ಕುಡುಕನಿಗೆ ನನ್ನ ಮಗಳನ್ನು ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ. ಅದು ಅಲ್ಲದೆ ನನ್ನ ಮಗಳು ಕುಂಟು ಕುರುಪಿ ಅಲ್ಲ. ಅದು ಅಲ್ಲದೆ ವಯಸ್ಸೇನೂ ಆಗ್ಬಿಡಲಿಲ್ಲ, ಅವಳಿಗೆ ಇನ್ನೂ ಹದಿನೈದು ವರ್ಷ ಅಷ್ಟೆ ಅಂತ ಹೇಳಿದಳು. ಆಗ ರಾಮಣ್ಣ, ನೋಡಮ್ಮಿ, ಬಾಯಿ ಮುಚ್ಕೊಂಡು ಈ ಮದುವೆಗೆ ಒಪ್ಕೊಂಡ್ರೆ ಸರಿ. ಈಗಿನ ಕಾಲದಲ್ಲಿ ವರದಕ್ಷಿಣೆ ಇಲ್ಲದೆ ಯಾವನು ಮದುವೆ ಮಾಡ್ಕೊಂಡು ಬಿಡ್ತಾನೆ ನಿನ್ನ ಮಗಳನ್ನು? ವರದಕ್ಷಿಣೆನೂ ಬೇಡ ಏನೂ ಬೇಡ ಅಂತ ಹೇಳವ್ರೆ. ಅವರೇ ಎಲ್ಲ ಖರ್ಚು ಹಾಕ್ಕೊಂಡು ಜೊತೆಗೆ ಎರಡು ಎಕರೆ ಹೊಲ ಮನೆ ಕಟ್ಟಿಸಿಕೊಡ್ತೀನಿ ಅಂತ ಹೇಳವ್ರೆ. ಇಷ್ಟೆಲ್ಲ ಅನುಕೂಲ ಮಾಡಿಕೊಡ್ಬೇಕಾದ್ರೆ ನಿಂದೇನಮ್ಮಿ ತಗಾದೆ? ಕೋಪದಲ್ಲಿ ಹೇಳಿದನು. ಅದು ಆಗಲ್ಲ ಕಣ್ರಿ, ಪಾಪ ನಮ್ಮ ಮಗಳು ಅಂತಹ ಕುಡುಕನ ಜೊತೆ ಹೇಗೆ ಬಾಳ್ವೆ ಮಾಡ್ತಾಳೆ? ಒಸಿ ನೀವೇ ಯೋಚನೆ ಮಾಡಿ. ಕುಡುಕ ಗಂಡ ನನ್ನ ಕಟ್ಟಿಕೊಂಡರೆ ಎಷ್ಟು ಕಷ್ಟಪಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಅದಕ್ಕೆ ಹೇಳ್ತಾ ಇವನಿ, ದಯವಿಟ್ಟು ಈ ಸಂಬಂಧ ಬೇಡ. ಬಡವ ಆದರೂ ಪರವಾಗಿಲ್ಲ, ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡೋಣ ಎಂದಳು ಜಾನಕಮ್ಮ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಗೌರಿ, ಅಪ್ಪ, ನನಗೆ ಈಗಲೇ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ. ನಾನು ಇನ್ನೂ ಚೆನ್ನಾಗಿ ಓದಿ ಒಳ್ಳೆ ಆಫೀಸರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೆಲಸಕ್ಕೆ ಸೇರಿ ನಿನ್ನನ್ನು ಅವ್ವನ್ನು ಚೆನ್ನಾಗಿ ನೋಡ್ಕೋತೀನಿ. ದಯವಿಟ್ಟು ಈ ಮದುವೆ ಬೇಡಪ್ಪ ಎಂದಳು. ಆಗ ಕೋಪಗೊಂಡ ರಾಮಣ್ಣ, ಏನ್ರಮ್ಮಿ ಅವ್ವ ಮಗಳು ಇಬ್ಬರು ನಾಟಕ ಆಡ್ತಾ ಇದ್ದೀರಾ? ನಾನು ಮನೆ ಯಜಮಾನ, ನಾನು ಹೇಳಿದ ಮೇಲೆ ಮುಗಿದೋಯ್ತು. ಒಂದು ವೇಳೆ ಏನಾರ ನಾಟಕ ಮಾಡಿ ಈ ಮದುವೆನ ನಿಲ್ಲಿಸಿದ್ರೋ ಅವತ್ತೇ ನಾನು ನೇಣಾಕೊಂಡು ಸತ್ತೋಯ್ತೀನಿ. ಆಮೇಲೆ ನೀನು ಎಲ್ಲಿ ಗಂಟನಾದರೂ ಓದು. ಆಮೇಲೆ ಲೇ, ನಿನಗೆ ಹೇಳ್ತಾ ಇರೋದು, ನಿನ್ನ ಮಗಳಿಗೆ ನಿನಗೆ ಇಷ್ಟ ಬಂದ ಹುಡುಗನನ್ನು ಕರ್ಕೊಂಡು ಬಂದು ಮದುವೆ ಮಾಡು. ಅದನ್ನು ಕೇಳೋಕೆ ನಾನು ಇರೋದೇ ಇಲ್ಲ. ನೀವಿಬ್ಬರೇ ನಿರ್ಧಾರ ಮಾಡಿ ನನ್ನ ಸಾವ ಅಥವಾ ಈ ಮದುವೆನಾ ಅಂತ. ಈಗಿನ ಕಾಲದಲ್ಲಿ ಗಂಡ ಇಲ್ಲದೆ ಇರೋ ಹೆಂಡ್ರನ್ನ ಈ ಸಮಾಜ ಹೆಂಗೆ ನೋಡ್ತದೆ ಅಂತ ನಿನಗೂ ಚೆನ್ನಾಗಿ ಗೊತ್ತೈತೆ ಜಾನಕಿ. ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರಕ್ಕೆ ಬಾ ಅಂತ ಹೇಳಿದವನು ಮನೆ ಒಳಗಡೆ ಹೋಗುತ್ತಾನೆ. ಇವರು ಏನನ್ನು ಮಾತನಾಡಿಕೊಳ್ಳಬಹುದು ಅಂತ ಕದ್ದು ಕೇಳುವ ಸಲುವಾಗಿ ನಂಜಮ್ಮ ಬಚ್ಚಲು ಮನೆಗೆ ಹೋಗುವ ನೆಪದಲ್ಲಿ ಹಿತ್ತಲ ಬಾಗಿಲ ಮರೆಯಲ್ಲಿ ನಿಂತು ಇವರ ಮಾತುಗಳನ್ನು ಕದ್ದು ಕೇಳಿಸಿಕೊಳ್ಳುತ್ತಾಳೆ. ರಾಮಣ್ಣ ಮನೆ ಒಳಗಡೆ ಬರುತ್ತಿರುವುದನ್ನು ತಿಳಿದುಕೊಂಡು ತಕ್ಷಣ ಅಲ್ಲಿಂದ ಓಡಿ ಹೋಗಿ ಮೊದಲು ಕುಳಿತಿದ್ದ ಜಾಗದಲ್ಲೇ ಕುಳಿತುಕೊಳ್ಳುತ್ತಾಳೆ. ಅತ್ತೆ ಓಡಿ ಬಂದಿರುವುದನ್ನು ನೋಡಿದ ಸುಧಾ, ಯಾಕತ್ತೆ ಇಷ್ಟು ಅವಸರದಲ್ಲಿ ಓಡಿ ಬರ್ತಾ ಇದ್ದೀರಾ ಎಂದಳು. ನಾನು ಎಲ್ಲಿ ಹೋಗಿದ್ದೆ, ಯಾಕೆ ಓಡಿ ಬರ್ತಾ ಇದ್ದೀನಿ ಅಂತ ಎಲ್ಲ ನಿಮಗೆ ಹೇಳಬೇಕೇನೆ? ಬಾಯಿ ಮುಚ್ಕೊಂಡು ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊ. ನಿನ್ನ ಯೋಗ್ಯತೆಗೆ ಗಂಡು ಮಕ್ಕಳನ್ನು ಎತ್ತು ಕೊಡೋಕ್ಕಾಗಲಿಲ್ಲ, ಎರಡು ಹೆಣ್ಣನ್ನೇ ಎತ್ತಿದ್ದೀಯಾ ಎಂದಳು. ನಾನು ಏನೇ ಮಾತಾಡಿದ್ರೂ ಕೊನೆಗೂ ಅಲ್ಲೇ ಬರ್ತೀರಲ್ಲ ಯಾಕೆ ನೀವು? ನೀವು ಒಂದು ಹೆಣ್ಣಾಗಿ ಈ ಥರ ಮಾತಾಡೋದು ಸರಿ ಇಲ್ಲ ಅತ್ತೆ. ಅದು ಅಲ್ಲದೆ ಈ ಮಕ್ಕಳು ನಿಮ್ಮ ಮಗನಿಗೆ ಹುಟ್ಟಿರುವುದು ಅನ್ನೋದು ನೆನಪಿರಲಿ ಎಂದಳು. ಹುಟ್ಟಿರುವುದು ನನ್ನ ಮಗನಿಗೆ ಆದರೂ ಎತ್ತಿರೋದು ನೀನೇ ತಾನೇ ಎಂದಳು, ತಾನೇನು ಕಡಿಮೆ ಇಲ್ಲ ಎನ್ನುವಂತೆ. ನಿಮ್ಮಂಥವರಿಗೆ ಎಷ್ಟು ಹೇಳಿದರೂ ಅಷ್ಟೇ ಅಂತ ಹೇಳಿದವಳೇ ಅವಳೇ ಸುಮ್ಮನಾಗುತ್ತಾಳೆ. ಸೊಸೆ ಸುಮ್ಮನೆ ಕುಳಿತಿದ್ದನ್ನು ಕಂಡು, ನನಗೆ ಗೊತ್ತಿಲ್ವಾ ನಿನ್ನ ಬಾಯಿನ ಹೇಗೆ ಮುಚ್ಚಿಸಬೇಕು ಅಂತ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸೊಸೆ ಕಡೆ ನೋಡಿ ಹುಸಿ ನಗು ನಗುತ್ತಾಳೆ ನಂಜಮ್ಮ. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಮಣ್ಣನನ್ನು ನೋಡಿ, ಮಾತಾಡಿ ಆಯ್ತಾ ರಾಮಣ್ಣ, ನಿನ್ನ ಹೆಂಡ್ರು ಈ ಮದುವೆಗೆ ಒಪ್ಕೊಂಡ್ಲು ತಾನೇ? ಅಲ್ಲಿಯ ಮಾತುಕತೆ ಕೇಳಿದರು ನಂಜಮ್ಮ ಮತ್ತೊಮ್ಮೆ ಕೇಳಿದಳು. ಒಂದು ನಿಮಿಷ ಅಕ್ಕ, ಅವರಿಬ್ಬರು ಬಂದು ಬಿಡಲಿ, ಒಟ್ಟಿಗೆ ನಿರ್ಧಾರ ಹೇಳ್ತೀನಿ ಎಂದನು. ರಾಮಣ್ಣನ ಮಾತು ಕೇಳಿ ಎಲ್ಲಿಗೆ ಮದುವೆಯಿಂದ ಹಿಂದೆ ಸರಿದು ಬಿಡುತ್ತಾರೋ ಎಂದುಕೊಂಡು, ಮತ್ತೆ ಇನ್ನೊಂದು ಮಾತು ರಾಮಣ್ಣ, ನಿನಗೆ ಇನ್ನೂ ಒಬ್ಬ ಮಗ ಇದ್ದಾನೆ ಅಲ್ವಾ? ಗೌರಿ ನಮ್ಮ ಮನೆ ಸೊಸೆಯಾಗಿ ಬಂದಮೇಲೆ ನಿನ್ನ ಮಗನ ಓದಿನ ಖರ್ಚು ಪೂರ್ತಿ ನಾವೇ ನೋಡ್ಕೋತೀವಿ. ಅವನು ಎಲ್ಲಿ ತನಕ ಓದ್ತೀನಿ ಅಂತನೋ ಅಲ್ಲಿ ತನಕ ನಾವೇ ಓದಿಸ್ತೀವಿ ಎಂದು ಇನ್ನೊಂದು ಆಮಿಷ ತೋರಿಸಿದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಗೌರಿ ಮತ್ತು ಜಾನಕಿಯನ್ನು ಕಂಡು, ನಮ್ಮ ನಿರ್ಧಾರ ಏನು ಅನ್ನೋದನ್ನು ನನ್ನ ಹೆಂಡ್ರೇ ಹೇಳ್ತಾಳೆ ಅಕ್ಕ ಎಂದನು. ಜಾನಕಿಗೆ ಈಗ ಇಕ್ಕಟ್ಟಿನ ಪರಿಸ್ಥಿತಿ. ಈ ಮದುವೆಗೆ ಒಪ್ಪಿಕೊಂಡರೆ ಮಗಳ ಜೀವನ ಹಾಳಾಗುತ್ತೆ, ಒಪ್ಪಿಕೊಂಡಿಲ್ಲ ಅಂತ ಅಂದರೆ ಗಂಡ ಸಾಯ್ತೀನಿ ಅಂತ ಹೇಳಿದ್ದಾನೆ. ಈಗ ಏನು ಮಾಡಬೇಕು ಅನ್ನುವ ದಿಕ್ಕೇ ತೋಚಲಿಲ್ಲ. ಒಂದು ಸಾರಿ ಕಣ್ಣು ಮುಚ್ಚಿಕೊಂಡು ಏನೋ ನಿರ್ಧಾರ ಮಾಡಿದವಳಂತೆ, ನನಗೆ ಈ ಮದುವೆಗೆ ಒಪ್ಪಿಗೆ ಐತೆ ಎಂದಳು ಜಾನಕಮ್ಮ. ತಕ್ಷಣ ಗೌರಿ ತಾಯಿಯ ಮಾತು ಕೇಳಿ ಅವ್ವಾ ಎಂದು ಜೋರಾಗಿ ಕರೆದಳು. ಏನು ಮಾತಾಡಬೇಡ ಗೌರಿ ಅಂತ ಹೇಳಿದವಳೇ ಅವಳನ್ನು ಕರೆದುಕೊಂಡು ರೂಮಿಗೆ ಹೋಗುತ್ತಾಳೆ. ಜಾನಕಿಯ ಮಾತು ಕೇಳಿ ಪದ್ಮ ಒಬ್ಬರನ್ನು ಬಿಟ್ಟು ಉಳಿದೆಲ್ಲವರಿಗೂ ಸಂತೋಷ ಆಗಿತ್ತು. ಇನ್ನೇನು ತಾಂಬೂಲ ಬದಲಾಯಿಸಿಕೊಬಿಡೋಣ ಎನ್ನಲು ಆಗ ನಾರಾಯಣ, ಸರಿ ಆಯಿತು ಅಂದ ರಾಮಣ್ಣ ತಾಂಬೂಲ ತೆಗೆದುಕೊಳ್ಳಲು ಮುಂದೆ ಬಂದು ನಿಲ್ಲುತ್ತಾನೆ. ಆಗ ನಾರಾಯಣ, ತಾಂಬೂಲ ತಟ್ಟೆನ ನೀನು ಒಬ್ಬನೇ ಇಸ್ಕೊಳ್ಳಂಗಿಲ್ಲ ರಾಮಣ್ಣ, ನಿನ್ನ ಹೆಂಡರು ಕೂಡ ಜೊತೆನಾಗೇ ಇರಬೇಕು ಎಂದರು. ಲೇ ಪದ್ಮ, ಹೋಗಿ ನಿನ್ನ ತಂಗಿನ ಕರ್ಕೊಂಡು ಬಾ, ಒಳ್ಳೆ ಸಮಯ ಮೀರೋಗುತ್ತದೆ ಎಂದರು ನಾರಾಯಣ. ಗಂಡನಿಗೆ ಎದುರು ಮಾತನಾಡಲು ಆಗದೆ ಜಾನಕಿಯನ್ನು ಕರೆತರಲು ಅಲ್ಲಿಂದ ಹೊರಟು ಬಿಡುತ್ತಾರೆ ಪದ್ಮಮ್ಮ. ಗೌರಿಯನ್ನು ಕರೆದುಕೊಂಡು ಬಂದಿದ್ದ ಜಾನಕಿ, ದಯವಿಟ್ಟು ಗೌರಿ, ಈ ಮದುವೆ ಆಗೋದಿಲ್ಲ ಅಂತ ಮಾತ್ರ ಹೇಳಬೇಡ ಎಂದಳು. ಅವ್ವ, ಏನವ್ವ ಹೇಳ್ತಾ ಇದೀಯಾ ನೀನು? ನಾನು ಮದುವೆ ಆದಮೇಲೆ ಮುಂದೆ ಓದೋದಕ್ಕೆ ಆಗೋದಿಲ್ಲ ಕಣವ್ವ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊ ಎಂದು ಗೋಗರಿಯುವಂತೆ ಹೇಳಿದಳು ಗೌರಿ. ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ ಮಗಳೇ, ನೀನು ಏನಾದರೂ ಈ ಮದುವೆಗೆ ಒಪ್ಪಿಕೊಳ್ಳಲಿಲ್ಲ ಅಂತ ಅಂದರೆ ನಿನ್ನ ಅಪ್ಪ ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತೀನಿ ಅಂತ ಹೇಳ್ತಾ ಅವ್ರೆ. ಗಂಡನನ್ನು ಕಳೆದುಕೊಂಡು ವಿಧವೆ ಬಾಳು ಬಾಳೋದಕ್ಕೆ ನನ್ನ ಕೈಯಿಂದ ಆಗೋದಿಲ್ಲ. ಒಂದು ವೇಳೆ ನಿನ್ನ ಅಪ್ಪ ಏನಾದರೂ ಸತ್ತೋದ್ರೆ ನಾನು ಕೂಡ ಸತ್ತೋಯ್ತೀನಿ. ದಯವಿಟ್ಟು ಸೆರಗೊಡ್ಡಿ ನಿನ್ನ ಬೇಡ್ತಾ ಇದ್ದೀನಿ, ನನ್ನ ಮುತ್ತೈದೆತನನ ಉಳಿಸಿಕೊಡು ಎಂದು ಹೇಳಿ ಜಾನಕಮ್ಮ ಮಗಳ ಕಾಲಿಗೆ ಬೀಳಲು ಹೋಗುತ್ತಾರೆ. ಹೆತ್ತ ತಾಯಿ ಹೆತ್ತ ಮಕ್ಕಳ ಕಾಲನ್ನು ಹಿಡಿದುಕೊಳ್ಳಲು ಬಂದಾಗ ಯಾವ ಮಗಳು ತಾನೇ ಸುಮ್ಮನೆ ಇರಲು ಸಾಧ್ಯ? ತನ್ನ ಕಣ್ಣಿನಿಂದ ಇಳಿಯುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡ ಗೌರಿ, ಸರಿ ಅವ್ವ, ನೀನು ಹೇಳಿದಂತೆ ಆಗಲಿ, ನಾನು ಈ ಮದುವೆಗೆ ಒಪ್ಕೋತೇನೆ ಎಂದಳು. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಪದ್ಮ ತಾಯಿ ಮಗಳ ಮಾತನ್ನು ಕೇಳಿಸಿಕೊಂಡಿದ್ದರು. ಒಳಗೆ ಬಂದವರೇ, ಒಟ್ಟಿನಲ್ಲಿ ತಂದೆ ತಾಯಿ ಆದವರೇ ನಿಮ್ಮ ಮಗಳ ಬಾಳನ್ನು ನೀವೇ ನಿಮ್ಮ ಕೈಯಾರೆ ಹಾಳು ಮಾಡ್ತಾ ಇದ್ದೀರಾ ಎಂದು ಹೇಳಿದವರೇ ಜಾನಕಿಯನ್ನು ರೂಮಿನಿಂದ ಹೊರಗೆ ಕರೆದುಕೊಂಡು ಹೋಗುತ್ತಾರೆ. ಇತ್ತ ಗೌರಿ ತನ್ನ ಆಸೆ ಕನಸುಗಳೆಲ್ಲ ನುಚ್ಚು ನೂರು ಆಗುತ್ತಿರುವುದು ತನ್ನ ಕಣ್ಣ ಮುಂದೆ ನೋಡಿ ಹಾಸಿಗೆಯ ಮೇಲೆ ಕುಳಿತವಳೇ ಬಿಕ್ಕಳಿಸಿ ಅಳಲು ಶುರು ಮಾಡುತ್ತಾಳೆ. ಹೊರಗೆ ನಗುವಿನ ಕಲರವ ಕೇಳಿಸುತ್ತಿತ್ತು. ರೂಮಿನ ಒಳಗೆ ಮೂಕರೋದನೆ ನಡೆಯುತ್ತಿತ್ತು. ಕತೆ ಮುಂದುವರಿಯುತ್ತದೆ. ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಕತೆಯನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.